ರಾಯರು ತಮಗೆ ಯಾವ ರೀತಿ ಅನುಗ್ರಹ ಮಾಡಿದ್ದಾರೆ ಎರಡು ಮಾತುಗಳ ಮೂಲಕ ತಿಳಿಸಿ ಎಂದರೆ ನಿಮಗೆ ಕಂಠ ಬಿಗಿದು ಬರುತ್ತೆ, ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿ ಹರಿಯುತ್ತೆ, ಮೈಕೂದಲು ರೋಮಾಂಚನದಿಂದ ನಿಮಿರಿ ನಿಲ್ಲುತ್ತೆ. ಅವರ ಕಾರುಣ್ಯ ಉಂಡಂತಹ ಭಕ್ತರು ತಾವಿರುವ ಸ್ಥಳ ಸನ್ನಿವೇಶಗಳ ಮರೆತು ಅವರ ಕರುಣಾ ಕ್ಷೀರಸಾಗರದಲ್ಲಿ ತೇಲುವ ಅನುಭವವಾಗಿರುತ್ತೆ ಅಲ್ಲವೇ? ಹಾಗಾದರೆ ನಮ್ಮನ್ನ ಭವದಿಂದ ಸಲಹಿ ಶ್ರೇಷ್ಠ ಮಂತ್ರ ಅದಾವುದು, ಜಪ ಕ್ರಮಗಳೇನು, ಅನುಷ್ಠಾನ ಹೇಗೆ? ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಟ ವಾದೀನ್ ದತ್ವಾ ಶರೀರೋ ಸಮಸ್ತ ದೋಷಾನ್ ಹತ್ವಸನೋ ವಾಗ್ಧೇರೋ ರಾಘವೇಂದ್ರ. ಸಂತಾನ ಸಂಪತ್ತು, ಪರಿಶುದ್ಧವಾದಂತಹ ಭಕ್ತಿ, ಸುಜ್ಞಾನ, ವಜ್ರದಂತೆ ದೇಹ ನೀಡಿ ಶರೀರದ ಎಲ್ಲ ಅಂಗಗಳ ವೈಫಲ್ಯಗಳ ತೆಗೆದು ಸಾಧನ ಶರೀರವಾಗಿ ಹರಸಿ ತಮ್ಮನ್ನ ಸಲಹುವ ಪರಮ ಪವಿತ್ರ ಮಂತ್ರ ಅಂದರೆ ಅದುವೇ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಅನೇಕರಿಗೆ ಜಿಜ್ಞಾಸೆ, ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪಿಸಬೇಕೋ, ಇಲ್ಲ ಶ್ರೀ ರಾಘವೇಂದ್ರಾಯ ನಮಃ ಜಪ ಮಾಡಬೇಕೋ, ಇಲ್ಲವೇ ಓಂ ಶ್ರೀ ರಾಘವೇಂದ್ರಾಯ ನಮಃ ಓಂ ಎಂದು ಜಪ ಮಾಡಬೇಕು ಎಂಬುದು. ಗುರುಸ್ತೋತ್ರವನ್ನ ಅಪ್ಪಣ್ಣಾಚಾರ್ಯರು ಅನುಸಪ್ತ ಛಂದಸ್ಸಿನಲ್ಲಿ ರಚನೆ ಮಾಡಿದ್ದಾರೆ. ಸ್ತೋತ್ರದಲ್ಲಿ ಅವರೇ ಹೇಳುತ್ತಾರೆ, ಇತಿಯಷ್ಟಾಕ್ಷರ ಮಂತ್ರತಃ ಎಂದು. ಅಷ್ಟ ಎಂದರೆ ಎಂಟು ಅಕ್ಷರಗಳ ಶ್ರೀ ರಾಘವೇಂದ್ರಾಯ ನಮಃ ಎಂಬುದಾಗಿ ಎಂಬುದಾಗಿರುತ್ತೆ. ಈ ಮಂತ್ರಕ್ಕೆ ಪ್ರಣವ ಅಂದರೆ ಓಂ ಸೇರಿಸಿದರೆ ಒಂಬತ್ತು ಅಕ್ಷರಗಳಾಗುತ್ತವೆ, ಆಗ ಛಂದಸ್ಸು ತಪ್ಪುತ್ತದೆ. ಹಾಗಾಗಿ ಶ್ರೀ ರಾಘವೇಂದ್ರಾಯ ನಮಃ ಸರಿಯಾದಂತಹ ಕ್ರಮ. ಈ ಮಂತ್ರವನ್ನ ಗುರುಪದೇಶದಿಂದ ಪಡೆದಾಗ ಸತ್ಫಲಗಳ ಹೆಚ್ಚು. ಇನ್ನು ಗುರುಸ್ತೋತ್ರ ಪಾರಾಯಣ ನಮ್ಮ ಕಷ್ಟ ಪರಿಹಾರ ಮಾಡಿ ಇಷ್ಟಗಳ ಕೊಡುವ ಮಂತ್ರ, ಇದರಲ್ಲಿ ಸಂಶಯವೇ ಇಲ್ಲ. ಇದಕ್ಕೆ ಸಾಕ್ಷಿ ಅಪ್ಪಣ್ಣಾಚಾರ್ಯರ ಗುರುಸ್ತೋತ್ರದ ಫಲಸ್ತುತಿಯಲ್ಲಿ ಸಾಕ್ಷಿ ಹಯಾ ಸ್ತೋತ್ರಹಿ ಎಂದು ರಾಯರೇ ಒಪ್ಪಿಗೆಯ ಬೀಗ ಮುದ್ರೆ ಒತ್ತಿದ್ದಾರೆ. ನಮ್ಮ ಮುಂದಿನ ಪ್ರಶ್ನೆ, ಎಷ್ಟು ದಿನ ರಾಯರ ಅಷ್ಟಾಕ್ಷರ ಮಂತ್ರ ಜಪ ಮಾಡಬೇಕು? ಇನ್ನು ಇದಕ್ಕೆ ತಾರ್ಕಿಕವಾದಂತಹ ಉತ್ತರ, ಇಂದು ಮಾವಿನ ಹಣ್ಣಿನ ಬೀಜ ಬಿತ್ತಿ ನಾಳೆಯೇ ಫಲಭರಿತ ಹಣ್ಣು ತಿನ್ನಲು ಸಾಧ್ಯವೇ?
ಬೀಜ ಮೊಳೆತು ಗಿಡವಾಗಿ ಮರವಾಗಿ ಬೆಳೆದು ಹೂ ಬಿಟ್ಟು ಕಾಯಾಗಿ ಹಣ್ಣಾಗಬೇಕು. ಹಾಗೆಯೇ ರಾಯರ ಭಕ್ತಿಯ ಬೀಜಕ್ಕೆ ನಿರಂತರವಾದಂತಹ ಅನುಷ್ಠಾನ ನೀರುಣಿಸಿ ಭಕ್ತಿಯ ಫಲ ಹಣ್ಣಾಗುವವರೆಗೂ ಕಾಯಬೇಕು. ರಾಯರ ಕರುಣೆ ಶಾಶ್ವತವಾಗಿ ಸಿಗುವವರೆಗೂ ನಿರಂತರ ನಿತ್ಯ ಪಾರಾಯಣ ಮಾಡಬೇಕು. ರಾಯರು ಅತ್ಯಂತ ದಯಾಳುಗಳು. ನಮ್ಮ ತಾತ್ಕಾಲಿಕ ದೀರ್ಘ ಸಮಸ್ಯೆಗಳ ಕ್ಷಣ ಮಾತ್ರದಲ್ಲಿ ಕರುಣಿಸಿದ ನೋಡಿ ಅನುಗ್ರಹ ಮಾಡ್ತಾರೆ. ಸಮಸ್ಯೆಗಳು ಉಲ್ಬಣಗೊಂಡಾಗ ರಾಯರ ಉಪಾಸನೆ ಅತಿರೇಕವಾಗಿ ಮಾಡಿ ಸಮಸ್ಯೆ ಬಗೆಹರಿದ ಮೇಲೆ ರಾಯರನ್ನ ಮರೆತು ಬಿಡುತ್ತಾರೆ. ಮತ್ತೆ ನಾವು ರಾಯರ ನೆನೆಯುವುದು ಇನ್ನಾವುದೋ ಆಪತ್ತು ಬಂದಾಗ. ಹಾಗೆ ಆಗುವುದು ಬೇಡ. ಗಂಗಾ ಪ್ರವಾಹದಂತೆ ರಾಯರ ಸ್ಮರಣೆ ನಮ್ಮ ಮನದಲ್ಲಿ ಸದಾ ಇರಲಿ. ತಾತ್ಕಾಲಿಕ ಉಪಶಮನಕ್ಕಿಂತ ಅವರ ಕರುಣಾರಸ ಅಮೃತಧಾರೆಯಾಗಿ ಸದಾ ಹರಿಯುತ್ತಿರಲಿ. ಕಷ್ಟವಿರಲಿ, ಅನಿಷ್ಟವಿರಲಿ, ಗೃಹ ಗ್ರಹ ದೋಷವಿರಲಿ, ಸಾವಿರಲಿ, ನೋವಿರಲಿ, ಕೋಟಿ ದುರಿತಗಳ ತರಿದು ಸಲಹುವ ಒಂದೇ ಸಂಜೀವಿನಿ ಮಂತ್ರ ಶ್ರೀ ರಾಘವೇಂದ್ರಾಯ ನಮಃ. ರಾಯರು ತಮ್ಮೆಲ್ಲರಿಗೂ ಸನ್ಮಂಗಳನ್ನ ಉಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ಲರೂ ಕೂಡ ನಾವು ಶ್ರೀ ರಾಘವೇಂದ್ರ ಜಪಾಲಯ ಟ್ರಸ್ಟ್ನಿಂದ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಜಪಾಲಯ ಡಾಟ್ ಕಾಮ್ನಿಂದ ಈ ಒಂದು ಸಂಸ್ಥೆಯಿಂದ ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಜಪಯಜ್ಞವನ್ನ ಮಾಡಲಿಕ್ಕೆ ನಿಮ್ಮೆಲ್ಲರಿಗೂ ತಿಳಿದೆ. ಅದಕ್ಕೆ ಎಲ್ಲರೂ ಕೂಡ ಆ ಒಂದು ಜಪ ಮಂದಿರ ನಿರ್ಮಾಣ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಆದಷ್ಟು ಬೇಗ ಈ ಒಂದು ಸಂಕಲ್ಪವನ್ನ ಮಾಡಿ ನೂರ ಎಂಟು ಕೋಟಿ ಜಪದ ಒಂದು ಯಜ್ಞವನ್ನ ಶುರು ಮಾಡಲಿಕ್ಕೆ ತಮ್ಮೆಲ್ಲರಿಂದಲೂ ಸಾಧ್ಯ. ಆದ್ದರಿಂದ ತಾವೆಲ್ಲರೂ ಕೂಡಿ ಈ ಒಂದು ಜಪ ಮಂದಿರಕ್ಕೆ ಕೈ ಜೋಡಿಸಬೇಕು. ಎಲ್ಲ ವಿವರಗಳನ್ನ W W dot Japalaya dot O R G ಹಾಗೂ ನನ್ನ ಮೊಬೈಲ್ ಸಂಖ್ಯೆ nine three five three nine five nine two double ಸೆವೆನ್ಗೆ ಕರೆ ಮಾಡಿದರೆ ಅದರ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೇನೆ. ಎಲ್ಲರೂ ಕೂಡ ತನು ಮನ ಧನದಿಂದ ದೇಣಿಗೆಯನ್ನ ನೀಡುವ ಮೂಲಕ ಈ ಒಂದು ಜಪಾಲಯದ ಮಹಾ ಮಂದಿರಕ್ಕೆ ತಾವೆಲ್ಲರೂ ಕೈಜೋಡಿಸಿ ಅಂತ ವಿನಂತಿಸ್ತೇನೆ. ಶ್ರೀ ರಾಘವೇಂದ್ರಾಯ ನಮಃ ಎಂಬಂತಹ ಐಶ್ವರ್ಯ ತಮ್ಮಲ್ಲಿಯೇ ಇದೆ, ಅದನ್ನ ಸದುಪಯೋಗನ ಮಾಡಿಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತ ಸ್ಮರೇತ್ ತೇನ ವಿಘ್ನಾಃ ಪ್ರಣಶಂತಿ ಸಿದ್ಧಂತಿ ಚ ಮನೋರಥಃ. ಸರ್ವೋ ಜನೋ ಸುಖಿನೋ ಭವಂತು.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.